ಹಾಯ್ ಸ್ನೇಹಿತರೆ, ಎಲ್ಲರಿಗೂ Vibha World ಚಾನಲ್ಗೆ ಸ್ವಾಗತ. ಇಂದು ಅಮೃತಧಾರೆ ಧಾರಾವಾಹಿಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗೌತಮ್ ಮತ್ತೆ ಆನಂದ್ ಅವರು ಮಾತಾಡ್ತಾ ಇರ್ತಾರೆ. ಅಲ್ಲ ಗೆಳೆಯ, ಮನೆ ಸುತ್ತ ಅಷ್ಟೊಂದು ಜನ ಸೆಕ್ಯೂರಿಟಿಗಳಿದ್ದಾರೆ, ಅಷ್ಟೊಂದು ಸಿ ಸಿ ಕ್ಯಾಮ್ರಾಗಳಿವೆ, ಇಷ್ಟೊಂದು ಟೈಟ್ ಸೆಕ್ಯೂರಿಟಿ ಇರುವಾಗ ಇಷ್ಟೊಂದು ಸೆಕ್ಯೂರಿಟಿ ಇರುವಾಗ ಅವನು ಅದ್ಯಾವ ರೀತಿ ಬಂಡ್ ಧೈರ್ಯ ಮಾಡಿ ಮನೆ ಒಳಗಡೆ ಬಂದ? ಅವನ ಉದ್ದೇಶ ಕಳ್ತನ ಮಾಡೋದೇ ಆಗಿದ್ದಿದ್ರೆ ಅವನು ಏನನ್ನಾದ್ರೂ ಕತ್ಕೊಂಡು ಹೋಗ್ಬೇಕಿತ್ತು. ಆದ್ರೆ ಅವನು ಆದ್ರೆ ಅವನು ಹಾರ್ಡ್ ಡಿಸ್ಕ್ನ ತಗೊಂಡೋಗಿದ್ದಾನೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಇದ್ರಿಂದ ಭೂಪತಿ ಕೈವಾಡ ಇದೆ ಅಂತ ನಂಗೆ ಅನಿಸ್ತು. ಯಾಕಂದ್ರೆ ಅವನು ನಿಂಗೆ ನಿನ್ನ ನೆಮ್ಮದಿನ ಹಾಳು ಮಾಡ್ತೀನಿ, ನಿನ್ನ ಒದ್ದಾಡೋಂಗ್ ಮಾಡ್ತೀನಿ ಅಂತ ಹೇಳಿದ್ದ. ಜೀವನ ಬುಟ್ಟಿಗೆ ಹಾಕೊಂಡು ಮಹಿಮಾ ಮತ್ತೆ ಜೀವ ಜಗಳ ಆಡೋ ತರ ಮಾಡಿ ಮಹಿಮಾ ಮನೆ ಬಿಟ್ಟು ಬರೋ ತರ ಮಾಡ್ದ. ಅದರಿಂದ ನಿನ್ ನೆಮ್ಮದಿ ಹಾಳಾಗ್ಬೇಕು ಅನ್ಕೊಂಡು ಅದನ್ನೆಲ್ಲ ಮಾಡ್ದ. ಆದ್ರೆ ಅದು ವರ್ಕೌಟ್ ಆಗ್ಲಿಲ್ಲ. ಇದು ಯಾಕೆ ಅದರ ಮುಂದುವರೆದ ಭಾಗ ಆಗಿರ್ಬಾರ್ದು ಅಂತ ಹೇಳ್ತಾರೆ. ಗೌತಮ್ ಅವ್ರಿಗೆ ತುಂಬಾನೇ ಕೋಪ ಬರುತ್ತೆ. ಕೋಪದಲ್ಲಿ ಭೂಪತಿ ಅವ್ರಿಗೆ ಫೋನ್ ಮಾಡ್ತಾರೆ. ಭೂಪತಿ ಅವರು ಫೋನ್ ರಿಸೀವ್ ಮಾಡಿ, ಏನಪ್ಪ ನೀನು ನನಗೆ ಫೋನ್ ಮಾಡಿಬಿಟ್ಟಿದೀಯಾ? ಆ ಶತ್ರುನ ಯೋಗಕ್ಷೇಮ ವಿಚಾರಿಸ್ಕೊಳ್ಳೋಕೆ ಫೋನ್ ಮಾಡ್ದ. ಇರ್ಲಿ ಬಿಡು, ಆಗಾಗ ಬಂದು ಹೋಗಿ ಪರಸ್ಪರ ಮಾತಾಡ್ತಿದ್ರೆ ಸಂಬಂಧ ಚೆನ್ನಾಗಿರೋದು ಅಂತಾರೆ. ಬೆಂಕಿ ಬಿತ್ತು ನಿಮ್ ಸಂಬಂಧಕ್ಕೆ, ಮಾಡೋದೆಲ್ಲ ಮಾಡ್ಬಿಟ್ಟು ಗೊತ್ತೇ ಇಲ್ಲ ಅನ್ನೋ ಆಗಿದ್ದೀರಾ ನೀವು ಅಂತ ಗೌತಮ್ ಹೇಳ್ತಾರೆ. ಆಗ ಭೂಪತಿ ನಾನೀಗಂತದ್ದು ಏನ್ ಮಾಡ್ದೆ ಅಂತ ಕೇಳ್ತಾರೆ. ರಾತ್ರಿ ನಿನ್ ಕಡೆಯವ್ರನ್ನ ನಮ್ಮ ಮನೆಗೆ ಮುಗ್ಸಿ ನುಗ್ಸಿ ಈಗ ನೋಡಿದ್ರೆ ನಾನೇನು ಮಾಡೇ ಇಲ್ಲ ಅಂತಿದ್ಯಾ? ಏನೇ ದ್ವೇಷ ಜಗಳ ಇದ್ರು ನನ್ನ ಮತ್ತೆ ನಿಮ್ಮ ಮಧ್ಯೆ ಅಷ್ಟೇ. ಅದನ್ನ ಬಿಟ್ಟು ನಿಮ್ ಕಡೆಯವ್ರನ್ನ ನಮ್ಮ ಮನೆಗೆ ನುಗ್ಸೋದು, ನಮ್ಮ ಮನೆಯವ್ರನ್ನ ತೊಂದರೆ ಕೊಡೋದು ಮಾಡಿದ್ರೆ ಚೆನ್ನಾಗಿರಲ್ಲ. ನಿನ್ನೆ ರಾತ್ರಿ ನಿಮ್ ಕಡೆಯವ್ರನ್ನ ನಮ್ಮ ಮನೆಗೆ ನುಗ್ಸಿದೀರಲ್ಲ, ಇಂಥ ಕೆಲಸ ಮಾಡೋದಕ್ಕೆ ನಾಚಿಕೆ ಆಗಲ್ವಾ ಅಂತ ಗೌತಮ್ ಹೇಳ್ತಾರೆ. ಹಲೋ ಎಕ್ಸ್ಕ್ಯೂಸ್ ಮೀ, ಯಾವನು ತಲೆ ಮಸ್ತವನು ನಿಮ್ಮ ಮನೆಗೆ ನುಗ್ಗಿದ್ದಾನೆ ಅಂದ್ರೆ ಅದು ನನ್ನ ತಲೆ ಕಟ್ಟಕ್ಕೆ ನೋಡ್ತಿದ್ಯಾ? ನಾನೇನು ಕಾಂಜಿ ಪಿಂಜಿ ಮನುಷ್ಯ ಅಲ್ಲ ರಾಜೇಂದ್ರ ಭೂಪತಿ. ಏನೇ ಮಾಡಿದ್ರು ನೇರವಾಗಿ ಎದುರು ನಿಂತು ಮಾಡ್ತೀನಿ, ಮಾಡಿದ್ರೆ ಇದನ್ನೇ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಮಾಡ್ತೀನಿ. ಹಿಂದೆ ಆಗಿರೋದ್ನೆಲ್ಲ ಒಂದ್ಸಲ ನೆನಪು ಮಾಡ್ಕೊ. ನಿಮ್ಮ ಮನೆಗೆ ಬಾಂಬ್ ಇಟ್ಟಾಗ್ಲೂ ರಾಜಾರೋಷವಾಗಿ ನಾನೇ ಬಾಂಬ್ ಇಟ್ಟಿದ್ದು ಅಂತ ಹೇಳ್ಕೊಂಡೆ. ಈಗಿರುವಾಗ ಇಂಥ ಕೆಲಸ ನಾನು ಯಾಕೆ ಮಾಡ್ಲಿ? ನನಗೆ ಯಾವ ಮುಲಾಜು ಇಲ್ಲ, ಯಾರ ಮುಲಾಜು ಇಲ್ಲ. ನನಗೆ ಮುಖ್ಯವಾಗಿ ಭಯ ಇಲ್ಲ. ನಿನಗೆ ನನ್ನ ಮೇಲೆ ಭಯ ಇದೆ, ಅದಕ್ಕೆ ಕ್ರಾಸ್ ಚೆಕ್ ಮಾಡ್ಕೊಳಕಂತ ನನಗೆ ಫೋನ್ ಮಾಡಿದ್ಯಾ? ನನ್ನ ಮೇಲೆ ನಿಂಗೆ ಅಷ್ಟೊಂದು ಭಯ ಇದೆ ಅಂತ ಕೇಳಿ ತುಂಬಾ ಖುಷಿ ಆಯ್ತು. ನಾನು ನಿಂಗೆ ಅಷ್ಟು ಭಯ ಹುಟ್ಟಿದೀನಂತ ನನ್ನ ಮೇಲೆ ನನಗೆ ಹೆಮ್ಮೆ ಆಗ್ತಿದೆ. ವೆಲ್ ಡನ್ ಮೈ ಬಾಯ್ ಅಂತ ನನ್ನ ಬೆನ್ನನ್ನ ನಾನೇ ತಟ್ಕೋಬೇಕು ಅನ್ನಿಸ್ತಿದೆ. ಆದ್ರೆ ಏನ್ ಮಾಡೋದು, ಕೈಯಲ್ಲಿ ಫೋನ್ ಇಟ್ಕೊಂಡು ಬೆನ್ ನನ್ನ ಬೆನ್ನ ನಾನೇ ತಟ್ಕೊಳಕ್ ಆಗಲ್ಲ. ನನ್ಗಿರೋದು ಒಂದೇ ಕೈ, ಅದಕ್ಕೆ ಕಾರಣ ನೀನು ಮತ್ತೆ ನಿಮ್ಮಪ್ಪ. ನಿನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸೋ ಮಾತೇ ಇಲ್ಲ. ಗೌತಮ್ ದಿವಾನ್, ಒಂದ್ ಮಾತನ್ನ ನೆನ್ಪಿಟ್ಕೋ. ಒಂದು ಕೈ ಹಿಡ್ಕೊಂಡು ಕ್ರಿಕೆಟ್ ಆಡೋಕ್ಕಾಗದೇ ಇರ್ಬೋದು, ಆದರೆ ಒಂದು ನೆನ್ಪಿಟ್ಕೋ, ಒಂದು ಕೈಯಲ್ಲಿ ಬುಗುರಿ ಆಡಿಸ್ಬೋದು, ಚದುರಂಗ ಆಡ್ಬೋದು, ಕೇರಂ ಆಡ್ಬೋದು. ಇನ್ನು ನಿನ್ನ ಕೈಲಿ ಏನೇನು ಆಟ ಆಡಿಸ್ತೀನಂತ ನೋಡ್ತಾ ಇರು. ಟೇಕ್ ಕೇರ್ ಗೌತಮ್ ದಿವಾನ್ ಅಂತ ಹೇಳಿ ಭೂಪತಿಯವರು ಫೋನ್ ಕಟ್ ಮಾಡ್ತಾರೆ.
ಆಗ ನಂದೇನಂತೆ ಗೆಳೆಯ ಅಂತ ಕೇಳ್ತಾರೆ. ನಾನೇನು ಮಾಡಿ, ನಂದೇನಿದ್ರು ನೇರ ನೇರ, ಅದಕ್ಕೂ ನಂಗೂ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟ ಅಂತ ಹೇಳ್ತಾರೆ. ಅಲ್ಲ ಗೆಳೆಯ, ಕಳ್ಳ ಅವತ್ತಾದ್ರೂ ನಾನು ಕಳ್ತನ ಮಾಡಿದ್ದೀನಂತ ಒಪ್ಕೊಂತಾನ? ಇಲ್ಲ ತಾನೆ. ಇವನು ಹಾಗೆ ನೀನಾಗ ನೀನೇ ಫೋನ್ ಮಾಡಿದೆ ಅಲ್ವಾ, ಅದಕ್ಕೆ ಅವನ್ ಮೀಟ್ರು ಆಫ್ ಆಗಿರುತ್ತೆ, ಟೇಪ್ ಹೆಚ್ಚೋದಕ್ಕೆ ಅಂತ ಈ ರೀತಿ ಎಲ್ಲ ಹೇಳಿರ್ತಾನೆ. ಪಕ್ಕ ಅವನೇ ಈ ಕೆಲಸ ಮಾಡಿದಾನೆ ಅಂತ ನಂಗೆ ಅನಿಸ್ತಾ ಇದೆ ಗೆಳೆಯ, ನನ್ನ ಮಾತ್ರ ನಂಬಾರ್ದು, ನಾವಿನ್ ಮುಂದೆ ತುಂಬಾ ಹುಷಾರಾಗಿರ್ಬೇಕಂತ ಹೇಳ್ತಾರೆ. ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಗೌತಮ್ ಅವರು ಲ್ಯಾಪ್ಟಾಪ್ ಅಲ್ಲಿ ಏನೋ ಕೆಲಸ ಮಾಡ್ತಾ ಇರ್ತಾರೆ, ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಅದೇ ಲಕ್- ಸಮಯಕ್ಕೆ ಲಕ್ಷ್ಮೀಕಾಂತ್ ಅವರು ಅಲ್ಲಿಗೆ ಬರ್ತಾರೆ. ಆಗ ಗೌತಮ್ ಅವರು ಫೋನ್ ಕಟ್ ಮಾಡಿ ಮಾವ ಒಂದ್ ನಿಮಿಷ ಅಂತ ಹೇಳ್ತಾರೆ. ಹೇಳಿ ಗೌತಮ್ ಅಂತ ಲಕ್ಷ್ಮೀಕಾಂತ್ ಅವ್ರು ಕೇಳ್ತಾರೆ. ನಿಮ್ಗೆ ಮೊನ್ನೆ ನಾನು ಕೆಲವೊಂದಷ್ಟು ಡಾಕ್ಯುಮೆಂಟ್ಸ್ ಕೊಟ್ಟಿದ್ನಲ್ಲ, ದಾವಣಗೆರೆ ಪ್ರಾಪರ್ಟಿ ಪೇಪರ್ಸ್, ಅದನ್ನ ತಗೊಂಬನ್ನಿ ಅಂತ ಹೇಳ್ತಾರೆ. ನೀನ್ ಕೊಟ್ಟಿದ್ದೆ ಗೌತಮ್, ಆದ್ರೆ ಅದು ನನ್ನ ಅಮ್ಮನ ಕೊಟ್ಟಿದ್ದೀನಿ ಅಂತ ಲಕ್ಷ್ಮೀಕಾಂತ್ ಅವ್ರು ಹೇಳ್ತಾರೆ. ಮಾವ ಏನ್ ಹೇಳ್ತಿದ್ದೀರಾ, ಅಮ್ಮಂಗೆ ಈಗಿರೋ ಟೆನ್ಷನ್ ಸಾಲ್ದ, ಅದನ್ನೆಲ್ಲ ನೀವೇ ನೋಡ್ಕೊಳ್ಳಿ ಅಂತ ನಿಮಗ್ ಕೊಟ್ರೆ ನೀವು ತಗೊಂಡೋಗಿ ಅಮ್ಮನಿಗೆ ಕೊಟ್ಟಿದ್ದೀರಾ, ಯಾಕೆ ಹಿಂಗ್ ಮಾಡಿದ್ರಿ ಅಂತ ಕೇಳ್ತಾರೆ. ಅದು ಆಗಲ್ಲ ಗೌತಮ್, ಡಾಕ್ಯುಮೆಂಟ್ಸ್ ಪೇಪರ್ ಅಂತ ಬೇರೆ ಹೇಳ್ದೆ ಅಲ್ವಾ, ಸಿಸ್ಟರ್ ಕೈಲಿ ಕೊಟ್ರೆ ಸೇಫ್ ಆಗಿ ಲಾಕರ್ ಅಲ್ಲಿ ತಿಕ್ತಾಳೆ ಅಂತ ಕೊಟ್ಟೆ ಅಂತ ಹೇಳ್ತಾರೆ. ಸರಿ ಆಯ್ತು, ಈಗ ಹೋಗಿ ನೀವು ಮೊದಲು ಆ ಪೇಪರ್ಸ್ನ ತಗೊಂಬನ್ನಿ, ರಿಜಿಸ್ಟ್ರೇಷನ್ ಇದೆ, ನಾನು ನಿಮ್ಗೆ ನಿನ್ನೆನೆ ಹೇಳಿದ್ನಲ್ವಾ ಅಂತ ಹೇಳ್ತಾರೆ. ತರ್ಬೋದು, ಆದ್ರೆ ಸಿಸ್ಟರು ಲಾಕರ್ ಒಳಗಡೆ ಇಕ್ಕಿದಾಳಲ್ಲ ಅಂತ ಹೇಳ್ತಾರೆ. ಲಾಕರ್ ಕೀ ಓಪನ್ ಮಾಡಿ ತರ್ಬೋದಲ್ಲ ಅಂತ ದಿ ಗೌತಮ್ ದಿವಾನ್ ಕೇಳ್ ಹೇಳ್ತಾನೆ. ಅಲ್ಲ ಅಳಿಮಯ್ಯ, ಆ ಕೀ ನನ್ನ ಹತ್ರ ಇಲ್ಲ, ಸಿಸ್ಟರ್ ಹತ್ರನೇ ಇದೆ ಅಂತ ಹೇಳ್ತಾರೆ. ಏನ್ ಮಾವ ನೀವು ಅದನ್ನೇ ದೊಡ್ಡ ಪ್ರಾಬ್ಲಮ್ ಅನ್ನೋ ತರ ಹೇಳ್ತಿದ್ದೀರಲ್ಲ, ಅಮ್ಮಂಗೆ ಫೋನ್ ಮಾಡಿ ಬರಕ್ ಹೇಳಿ ಅಷ್ಟೇ ಅಂತ ಹೇಳ್ತಾರೆ. ಆಗ ಇದೇನಪ್ಪ ಈಗಾಯ್ತು, ಸಿಸ್ಟರ್ನ ನಾನೇ ಫೋನ್ ಮಾಡಿ ಬರಕ್ ಹೇಳ್ಬೇಕಾ ಅಂತ ಯೋಚನೆ ಮಾಡ್ತಿರ್ತಾರೆ. ಅವ ಏನಾಯ್ತು ಫೋನ್ ಮಾಡಿ ಅಂತ ಗೌತಮ್ ಹೇಳ್ತಾರೆ. ಲಕ್ಷ್ಮೀಕಾಂತ್ ಅವರು ಫೋನ್ ಮಾಡ್ತಾರೆ. ಹಲೋ ಸಿಸ್ಟರ್ ಅಂತ ಹೇಳ್ತಾರೆ. ಶಕುಂತಲಾ ಅವರು ಫೋನ್ ರಿಸೀವ್ ಮಾಡ್ತಾರೆ. ಏನಣ್ಣ ಏನ್ ವಿಷಯ ಅಂತಾರೆ. ಏನಿಲ್ಲ ಸಿಸ್ಟರ್, ಇಲ್ಲೊಂದು ಸಣ್ಣ ಪ್ರಾಬ್ಲಮ್ ಆಗೋಗಿದೆ ಅಂತ ಲಕ್ಷ್ಮೀಕಾಂತ್ ಅವ್ರು ಹೇಳ್ತಾರೆ. ಏನಾಯ್ತಣ್ಣ, ಭೂಮಿಗೆ ಏನಾದ್ರು? ಇಲ್ಲ ಸಿಸ್ಟರ್, ಅದಲ್ಲ, ಬೇರೆ ವಿಷಯ ಅಂತ ಹೇಳ್ತಾರೆ. ಅದೇ ಸಮಯ ಮಾವ ಕೊಡಿ ಇಲ್ಲಿ ಫೋನು ಅಂತ ಫೋನ್ ತಗೊಂತಾರೆ. ಅಮ್ಮ ನಾನಮ್ಮ ಹೇಳ್ದೆ ಕೇಳ್ದೆ ಸಡನ್ ಆಗಿ ಹೊರಟಿದ್ದೀರಲ್ಲ, ಏನಮ್ಮ ಏನ್ ವಿಷಯ, ಏನಾದ್ರೂ ಪ್ರಾಬ್ಲಮ್ ಆ ಥರ ಏನಾದ್ರೂ ಇದ್ರೆ ಹೇಳಿ, ಇಂದ ಏನಾದ್ರೂ ಹೆಲ್ಪ್ ಆಗ್ಬೇಕಂದ್ರೆ ಹೇಳಿ, ಖಂಡಿತ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಆ ಥರ ಏನಿಲ್ಲ ಗೌತಮ್, ಹೆಣ್ಮನೇಲಿ ಏನೋ ಪ್ರಾಬ್ಲಮ್ ಆಗಿತ್ತು, ಬಂದು ಸಾಲ್ವ್ ಮಾಡು ಅಂತ ಹೇಳಿದ್ಲು, ಅದಕ್ಕೆ ಸಡನ್ ಆಗಿ ಹೊರಟು ಬಂದೆ ಗೌತಮ್ ಅಂತ ಶಕುಂತಲಾ ದೇವಿ ಅವರು ಗೌತಮ್ ಬಳಿ ಹೇಳ್ತಾರೆ. ಆಗ ಗೌತಮ್ ಅವರು ಅಮ್ಮ ಒಂದು ಸಣ್ಣ ಎಮರ್ಜೆನ್ಸಿ ಇದೆ, ನೀವು ಮನೆಗೆ ಬಂದು ಹೋಗ್ಬೋದಾ ಅಂತ ಕೇಳ್ತಾರೆ. ಈಗ್ಲೇನಾ ಗೌತಮ್, ಯಾಕೆ ಏನಾಯ್ತು ಅಂತ ಶಕುಂತಲಾ ಕೇಳ್ತಾರೆ. ಅಮ್ಮ ಒಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ನ ನಾನು ಮಾವನ ಕೈಲಿ ಕೊಟ್ಟಿದ್ದೆ, ಅವರು ನಿನ್ನ ಕೈಲಿ ಕೊಟ್ಟಿದ್ದಾರಂತೆ, ಅದು ಲಾಕರಲ್ಲಿ ಇದೆಯಂತೆ, ನೀವು ಬಂದು
ಹೋಗಿ ಗೌತಮ ಅಂತ ಶಕುಂತಲ ಕೇಳ್ತಾರೆ.
ಹೋಗಿ ಅಮ್ಮ ಅಂತ ಕೇಳ್ತಾರೆ. ಈಗಲೇ ನಾ ಗೌತಮ್ ಅಂತ ಶಕುಂತಲಾ ದೇವಿಯವರು ಕೇಳ್ತಾರೆ. ಹೌದು ಅಮ್ಮ, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಅದು ನಾನು ಇವತ್ತು ಕಳಿಸ್ಲೇಬೇಕು, ನೀವು ಆದಷ್ಟು ಬೇಗ ಹೊರಟು ಬನ್ನಿ ಅಂತ ಹೇಳಿ ಲಕ್ಷ್ಮೀಕಾಂತ್ ಅವ್ರ ಕೈಗೆ ಫೋನ್ ಕೊಡ್ತಾರೆ. ಮಾವ ಅಮ್ಮ ಬಂದ್ಮೇಲೆ ನಂಗೆ ತಿಳಿಸಿ ಅಂತ ಹೇಳಿ ಗೌತಮ್ ಅವರು ಅಲ್ಲಿಂದ ಎದ್ದೋಗ್ತಾರೆ. ಆಗ ಸಿಸ್ಟರ್ ಈಗಲೇ ಮನೆಗೆ ಬರಬೇಕು ವಿತ್ ಬ್ಯಾಂಡೇಜ್, ಲಕ್ಷ್ಮೀಕಾಗ ಏನಾದ್ರೂ ಡೌಟ್ ಬಂದ್ರೆ ಏನ್ ಮಾಡೋದಂತ ಯೋಚನೆ ಮಾಡ್ತಿರ್ತಾರೆ. ಮತ್ತೆ ಇಲ್ಲಿ ಶಕುಂತಲಾ ಅವರು ಈ ವೇಷದಲ್ಲಿ ಹೆಂಗಪ್ಪ ಮನೆಗೆ ಹೋಗೋದು ಅಂತ ಯೋಚನೆ ಮಾಡ್ತಿರ್ತಾರೆ.
ಮತ್ತಿಲ್ಲಿ ಭೂಮಿ ಬುಕ್ ಓದ್ತಾ ಕೂತಿರ್ತಾರೆ. ಇಲ್ಲಿಗೆ ಸುಧಾ ಬರ್ತಾರೆ. ಅದಕ್ಕೆ ಏನು ಓದ್ತಿದ್ದೀರಾ ಅಂತ ಕೇಳ್ತಾರೆ. ಏನಿಲ್ಲ ಸುಧಾ, ಹಾಗೆ ಸುಮ್ಮನೆ ಓದ್ತಾ ಇದ್ದೆ ಅಂತ ಭೂಮಿ ಹೇಳ್ತಾರೆ. ಅದಕ್ಕೆ ಈಗ ಅಣ್ಣ ಹೇಗಿದ್ದಾರೆ, ಇನ್ನೂ ಬೇಜಾರಲ್ಲೇ ಇದ್ದಾರಾ ಅಂತ ಸುಧಾ ಕೇಳ್ತಾಳೆ. ಹೌದು ಸುಧಾ, ಅವರು ತುಂಬಾ ಬೇಜಾರಲ್ಲಿದ್ದಾರೆ ಅಂತ ಭೂಮಿಕಾ ಅವ್ರು ಹೇಳ್ತಾರೆ. ಇಷ್ಟೇ ಆದ್ರೂ ಅಮ್ಮ ಅಲ್ವಾ, ಮೊದಲೇ ಅಮ್ಮಂಗೆ ಅಣ್ಣನ ಮೇಲೆ ಪ್ರೀತಿ ಜಾಸ್ತಿ, ಅವ್ರಿಗೇನಾದ್ರೂ ಸಮಸ್ಯೆ ಆದ್ರೆ ಅಣ್ಣ ಅಣ್ಣಂಗೆ ನೋವಾಗೋದು ಸಹಜ ಬಿಡಿ ಅದ್ಕೆ ಅಂತ ಹೇಳ್ತಾರೆ. ಆಗ ಭೂಮಿ, ಹೌದು ಸುಧಾ, ಅವರು ತಾಯಿ ಪ್ರೀತಿಗೋಸ್ಕರ ಒಂದು ಕಾಲದಲ್ಲಿ ತುಂಬಾನೇ ಒದ್ದಾಡಿದ್ದಾರೆ. ಈಗ ಈಗ ಸಿಕ್ಕಿರೋ ತಾಯಿ ಮತ್ತೆ ತಾಯಿ ಪ್ರೀತಿನ ಎಲ್ಲಿ ಕಳ್ಕೊಂಡ್ಬಿಡ್ತೀನೋ ಅನ್ನೋ ಭಯ, ಅದಕ್ಕೆ ಅಷ್ಟು ಒದ್ದಾಡ್ತಾರೆ. ಅದನ್ನ ಯಾರ ಹತ್ರನೂ ಹೇಳ್ಕೊಳಲ್ಲ ಅಷ್ಟೇ. ಅದಕ್ಕೆ ಸುಧಾ, ತಾಯಿ ಪ್ರೀತಿ ಅಂದ್ರೇನೆ ಆಗಲ್ವಾ ಅತ್ಗೆ ಆಗಲ್ವಾ ಅದಕ್ಕೆ ನಾವು ಹುಟ್ಟಿದಾಗಿಂದಾನೇ ಮೇಲೆ ಎಲ್ಲವನ್ನು ಕಳ್ಕೊಂತೀವಿ, ಆದ್ರೆ ತಾಯಿ ಪ್ರೀತಿ ನಮ್ಮ ರಕ್ತದಲ್ಲೇ ಬಂದ್ಬಿಟ್ಟಿರುತ್ತೆ. ಅವ್ರಿಗೇನಾದ್ರೂ ಆದ್ರೆ ಅದನ್ನ ಸಹಿಸ್ಕೊಳಕ್ಕಾಗಲ್ಲ. ಅವರ ವ್ಯಕ್ತಿತ್ವ ಏನೇ ಆಗಿರ್ಬೋದು, ಅವಳು ಬೇರೆಯವ್ರಿಗೆ ಏನು ಬೇಕಾದರೂ ಆಗಿರ್ಬೋದು, ಬೇರೆಯವ್ರಿಗೆ ಏನ ಬೇಕಾದರೂ ಆಗಿರ್ಬೋದು, ಆದರೆ ಮಕ್ಕಳಿಗೆ ಯಾವಾಗಲೂ ಪ್ರೀತಿನೇ ತೋರಿಸ್ತಾಳೆ. ಇದ್ರು ಹೊಡೆದ್ರು ಅದ್ರ ಹಿಂದೆ ಅವಳ ಪ್ರೀತಿನೇ ಇರುತ್ತೆ ಅದಕ್ಕೆ ಅಂತ ಹೇಳ್ತಾಳೆ. ಆಗ ಭೂಮಿ, ಹೌದು, ಮಕ್ಕಳು ಹೇಗೆ ಇದ್ರು ತಾಯಿ ಕಣ್ಣಿಗೆ ಮುದ್ದಾಗಿ ಕಾಣಿಸ್ತಾರೆ. ಯಾವಾಗಲೂ ಮಕ್ಳಿಗೆ ಒಳ್ಳೇದಾಗ್ಲಿ ಅಂತಾನೆ ತಾಯಿ ಹೃದಯ ಬಯಸುತ್ತೆ. ಮಕ್ಳ ವಿಷಯ ಅಂತ ಬಂದರೆ ಹೆಣ್ಣು ದೇವರಾಗ್ಬಿಡ್ತಾಳೆ. ತನ್ನ ಮಕ್ಕಳು ಯಾವಾಗಲೂ ಖುಷಿಯಾಗಿರ್ಬೇಕು ಅಂತಾನೆ ಬಯಸ್ತಾಳೆ. ಅಣ್ಣನ ಮುದುಕಿ ಆದ್ರೂ ಮಕ್ಕಳು ಕಣ್ಣಿಗೆ ಮುದ್ದಾಗಿ ಕಾಣಿಸ್ತಾರೆ. ಇದು ಅನ್ನೋದು ಒಂದಿರುತ್ತಲ್ಲ, ಅದನ್ನ ಅಷ್ಟು ಸುಲಭವಾಗಿ ಬಿಟ್ಕೊಡಕ್ಕಾಗಲ್ಲ. ತಾಯಿ ಹೊಟ್ಟೆಯಿಂದ ಆಚೆ ಬಂದ ತಕ್ಷಣ ಕರ್ಲು ಬಳ್ಳಿನ ಕಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಆದ್ರೆ ಕಣ್ಣಿಗೆ ಕಾಣ್ದಿರೋ ಕರಳ ಬಳ್ಳಿ ಇನ್ನೊಂದಿರುತ್ತೆ. ತಾಯಿ ಮಕ್ಕಳ ಬಗ್ಗೆ ಅದು ಕೊನೆ ತನಕ ಹಾಗೆ ಇರುತ್ತೆ. ಅದನ್ನ ಯಾರಿಂದನೂ ಕಟ್ ಮಾಡೋಕ್ಕಾಗಲ್ಲ. ಅಷ್ಟು ಗಟ್ಟಿಯಾದ ಸಂಬಂಧ ಅಂತ ಭೂಮಿ ಹತ್ರ ಹೇಳ್ತಾ ಇರ್ತಾಳೆ. ಹೌದು, ಅದಕ್ಕೆ ನಾನು ಒಬ್ಬ ತಾಯಿಯಾಗಿ ಅದನ್ನು ನಾನು ಕೂಡ ಅನುಭವಿಸಿದ್ದೀನಿ. ಕೆಲವೊಂದ್ಸಲಿ ದೇವ್ರೇ ನನ್ಗೆ ಯಾಕೆ ಇಂಥ ಶಿಕ್ಷೆ ಕೊಟ್ಟೆ ಅಂತ ದೇವ್ರಿಗೆ ಶಾಪ ಹಾಕಿದ್ದೀನಿ. ನನ್ಗೆ ಯಾಕಪ್ಪ ಬೇಕು ಈ ಜೀವನ ಕೂಡ ಅನ್ಸಿದೆ. ಒಂದಿನ ಇಡೀ ದಿನ ಕೆಲಸ ಮಾಡ್ಕೊಂಡ್ಬಂದು ಸುಸ್ತಾಗಿ ಮನೇಲಿ ಕುತ್ಕೋತಿದ್ದೆ. ಲಚ್ಚಿ ನನ್ನ ಕಣ್ಮುಂದೆ ಬಂದ ತಕ್ಷಣ ನಂಗೆ ಎಷ್ಟೇ ನೋವು ಸಂಕಟ ಸಂಕಟ ಇದ್ರೂ ಅವಳ ಮುಖ ನೋಡಿದ ತಕ್ಷಣ ಅದನ್ನೆಲ್ಲ ಮರ್ತು ಬಿಡ್ತಿದ್ದೆ. ನನ್ನ ಪಾಲಿಗೆ ಲಚ್ಚಿ ವರ ಇದ್ದಂಗೆ, ನನ್ನ ಮಗಳು ಮಾತ್ರ. ಎಲ್ಲಾರ್ಗೂ ಮಕ್ಕಳು ಅಂದ್ರೆ ದೇವ್ರು ಕೊಡೋ ವರ. ಮಕ್ಕಳು ಮಳೆ ಇದ್ದಾಗೆ, ಹೂ ಕಾಮನ ಬೆಲ್ದಿದ್ದಂಗೆ, ಸಕ್ಕರೆ ಪಾಕ ಇದ್ದಂಗೆ. ಜಗತ್ತಲ್ಲಿ ಒಳ್ಳೇದಂತ ಏನಿರುತ್ತೋ ಅದನ್ನ ಮಕ್ಳಿಗೆ ಹೋಲಿಸ್ಬೋದು ನೋಡಿ. ಒಬ್ರು ಮಕ್ಳು ಅಂದ್ರೆ ಜವಾಬ್ದಾರಿ ಅಂತ ಹೇಳ್ತಾರೆ. ನನ್ನ ಪ್ರಕಾರ ಮಕ್ಳು ಅಂದ್ರೆ ಖುಷಿ. ನಮ್ಗೆ ಎಷ್ಟೇ ಬೇಜಾರು ನೋವು ಇದ್ರು ಮಕ್ಳ ಜೊತೆ ಮಕ್ಳ ಮಕ್ಳಾಗಿದ್ರೆ ಅದನ್ನೆಲ್ಲ ಮರ್ತು ಬಿಡ್ತೀವಿ. ಅದನ್ನ ಬಾಯಲ್ಲಿ ಹೇಳಕ್ಕಾಗಲ್ಲ, ಅನ್ಭವಿಸಿದ್ರೇನೆ ಅದ್ರ ಬೆಲೆ ಗೊತ್ತಾಗೋದು ಅಂತ ಸುಧಾ ಹೇಳ್ತಿರ್ತಾರೆ. ಅದ್ರ ಅನುಭವ ಅಷ್ಟು ಚೆನ್ನಾಗಿರುತ್ತಾ ಅಂತ ಭೂಮಿ ಯೋಚನೆ ಮಾಡ್ತಾ ಇರ್ತಾರೆ. ಅದಕ್ಕೆ ಏನಾಯ್ತು, ಏನು ಯೋಚನೆ ಮಾಡ್ತಿದ್ದೀರಾ, ನಾನು ಹೋಗಿ ನಿಮಗೆ ಕಾಫಿ ಮಾಡ್ಕೊಂಬರ್ಲಾ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸುಧಾ ಎದ್ದೋಗ್ತಾರೆ. ಭೂಮಿ ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ಅಜ್ಜಿ ಗೌತಮ್ ಕಾಫಿ ಕುಡಿತಿರ್ತಾರೆ. ಲಕ್ಷ್ಮೀಕಾಂತ್ ಅವ್ರು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರ್ತಾರೆ. ಮಾವ ಅಂತ ಗೌತಮ್ ಅವರು ಕರೀತಾರೆ. ಆಗ ಲಕ್ಷ್ಮೀಕಾಂತ್ ಅವರು ಮಾತಾಡದೆ ಆ ಕಡೆಯಿಂದ ಈ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡ್ತಾನೆ ಇರ್ತಾರೆ. ಆಗ ಅಜ್ಜಿ ಏ ದಂಡ್ಪಿಂಡ ಅಂತ ಕರೀತಾರೆ. ಅಮ್ಮಮ್ಮ ಏನಾಯ್ತು ಕರೆದ್ರ ಅಂತ ಲಕ್ಷ್ಮೀಕಾಂತ್ ಅವ್ರು ಕೇಳ್ತಾರೆ. ನೋಡು, ದಂಡ್ಪಿಂಡ ಅಂತ ಕರೆದ್ರೆ ಅಂತ ಹೇಳ್ತೀಯಾ ಅಂತ ಅಜ್ಜಿ ಹೇಳ್ತಾರೆ. ಆಗ್ಲಿಂದ ಗೌತಮ್ ಕರೀತಾನೆ ಇದ್ದಾನೆ. ಏನ್ ಗೌತಮ್ ಅಂತ ಲಕ್ಷ್ಮೀಕಾಂತ್ ಅವ್ರು ಕೇಳ್ತಾರೆ. ಅಮ್ಮ ಎಲ್ಲಿದ್ದಾರಂತೆ, ಹೊರಟಿದಾರಂತ, ಯಾವಾಗ ಬರ್ತಾರಂತೆ ಮಾವ ಅಂತ ಕೇಳ್ತಾರೆ. ಗೊತ್ತಿಲ್ಲ ಗೌತಮ್, ನಾನು ಫೋನ್ ಮಾಡ್ತೀನಿ ಇರು ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತಾರೆ. ಶಕುಂತಲಾ ದೇವಿಯವರು ಮನೆ ಹತ್ರ ಬರ್ತಾರೆ. ಈಗ ಏನಪ್ಪಾ ಮಾಡ್ಲಿ, ಈ ಬ್ಯಾಂಡೇಜ್ ನಲ್ಲಿ ಇಟ್ಕೊಂಡು ಹೇಗ್ ಮನೆ ಒಳಗಡೆ ಹೋಗ್ಲಿ ನಾನು ಅಂತ ಯೋಚನೆ ಮಾಡ್ತಿರ್ತಾರೆ. ಅದೇ ಸಮಯಕ್ಕೆ ಫೋನ್ ಬರುತ್ತೆ. ಫೋನ್ ಪಿಕ್ ಮಾಡಿ ಹೇಳೋಣ ಅಂತ ಶಕುಂತಲಾ ದೇವಿಯವರು ಕೇಳ್ತಾರೆ. ಸರ್ ನೀನ್ ಎಲ್ಲಿದ್ಯಾ ಗೌತಮ್ ಆಗ್ಲಿಂದ ನೀನ್ ಎಲ್ಲಿದ್ಯಾ ಅಂತ ಕೇಳು ಅಂತ ಕೇಳ್ತವ್ರೆ. ಆಗ ಶಕುಂತಲಾ ಅವ್ರಿಗೆ ಕೋಪ ಬರುತ್ತೆ. ಇವನು ಒಳ್ಳೆ ಅಂಟಿದ್ದಂಗೆ, ಇವನು ಒಳ್ಳೆ ಟಾರ್ಚರ್ ಆಯ್ತಲ್ಲ ಅಣ್ಣ ಅಂತ ಕೇಳ್ತಾರೆ. ಹೌದು, ಅವನು ಅಂಟಿದ್ದಂಗೆ, ನೀನು ಈಗ ಆ ಬ್ಯಾಂಡೇಜ್ ಕತೆ ಏನ್ ಮಾಡ್ತೀಯಾ, ದಂಡಾಗಿ ಸಿಕ್ಕಾಕೊಂತೀಯ ಸಿಸ್ಟರ್. ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಮುಟ್ ನೋಡ್ಕೊಳ್ಳೋದಲ್ಲ, ಕುಂಬಳಕಾಯಿನ ತಗೊಂಡು ಹೆಗ್ಲು ಮೇಲೆ ಇಟ್ಕೊಂಡು ಸೆಲ್ಫಿ ತಗೊಂಡು ಸ್ಟೇಟಸ್ ಹಾಕ್ದಂಗೆ ಈಗ ಏನ್ ಮಾಡ್ತೀಯಾ ಅಂತ ಸಿಸ್ಟರ್ ಅಂತ ಹೇಳ್ತಾರೆ. ಆಗ ಶಕುಂತಲಾ ಅವರು ಏನಾದ್ರೂ ಒಂದ್ ಮಾಡ್ಲೇಬೇಕು, ಇಲ್ಲ ಅಂದ್ರೆ ಸಿಕ್ಕಂತೀವಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಮತ್ತೆ ಮನೆ ಒಳಗಡೆ ಬರ್ತಾರೆ. ಶಕುಂತಲಾ ದೇವಿಯವ್ರನ್ನ ನೋಡಿ ಭೂಮಿಗೆ ತುಂಬಾನೇ ಭೂಮಿಗೆ ಗಾಬರಿ ಆಗುತ್ತೆ. ಅವರು ರಾತ್ರಿ ನಡೆದಿರೋದನ್ನ ಯೋಚನೆ ಮಾಡ್ತಾ ಅವ್ರನ್ನ ನೋಡ್ತಾ ಇರ್ತಾರೆ. ಮತ್ತೆ ಜೀವ ಅವರು ಭೂಪತಿ ಅವ್ರ ಮನೆಗೆ ಬಂದಿರ್ತಾರೆ. ಜೀವ, ನೀನ್ ಮಾಡಿರೋ ಪ್ರಾಜೆಕ್ಟ್ ಪ್ರೆಸೆಂಟೇಶನ್ ಸೂಪರ್ ಆಗಿದೆ, ಈ ಪ್ರಾಜೆಕ್ಟ್ಗೆ ನಾನು ಇನ್ವೆಸ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. Thank you sir, thank you so much ಅಂತ ಜೀವ ಹೇಳ್ತಾರೆ. ಆಗ ಭೂಪತಿ, ಜೀವ ನೀನು ಹುಟ್ಟಿ ಬೆಳೆಸಿರೋ ನಿನ್ನ ಸಂಗಾತಿ ಈಗ ಎಮ್ಮರವಾಗಿ ಬೆಳೆದಿದೆ, ಇದು ಇನ್ನೂ ದೊಡ್ಡದಾಗಿ ಬೆಳಿಬೇಕು, ನಿನ್ನ ಕಂಪ್ನಿ ಬಗ್ಗೆ ಜನ ಎಲ್ಲ ಮಾತಾಡ್ಬೇಕು, ಮ್ಯಾಟ್ರಿಮೋನಿ ಅಂದ್ರೆ ನಿನ್ನ ಕಂಪ್ನಿ ಬಗ್ಗೆನೇ ಜನ ಮಾತಾಡ್ಬೇಕು, ಆ ರೀತಿ ಮಾಡ್ಬೇಕು. ಮತ್ತೆ ಇದಕ್ಕೆ ಒಂದೊಳ್ಳೆ ಪಬ್ಲಿಕ್ ಸಿಟಿ ಕೊಡ್ಬೇಕು, ಇಲ್ಲ ಅಂದ್ರೆ ನಮ್ ಕಂಪ್ನಿ ಇದೆ ಅಂತ ಯಾರಿಗೂ ಗೊತ್ತಾಗಲ್ಲ. ಆದ್ರೂ ಸೆಲೆಬ್ರಿಟಿನ ಕರ್ಸಿ ಒಂದು ಆ್ಯಡ್ ಶೂಟ್ ಮಾಡ್ಸು, ಎಲ್ಲರೂ ನಿನ್ನ ಕಂಪ್ನಿ ಬಗ್ಗೆನೇ ಮಾತಾಡ್ಬೇಕು, ಆ ಮಟ್ಟಕ್ಕೆ ನೀನು ಬೆಳಿಬೇಕು ಅಂತ ಹೇಳ್ತಾರೆ. Thanks sir, ನೀವು ಈ ರೀತಿ ಪ್ರೋತ್ಸಾಹ ನೀಡ್ತಿರೋದು ಅದಕ್ಕೆ ನಾನು ಈ ಮಟ್ಟಕ್ಕೆ ಬೆಳೆದಿರೋದು. ನನಗೆ ಬರೀ ಗಾಡ್ ಫಾದರ್ ಮಾತ್ರ ಅಲ್ಲ, ಗಾಡ್ ಇದ್ದಂಗೆ ಅಂತ ಜೀವ ಹೇಳ್ತಾರೆ. ಯಾಕಪ್ಪ ಹಾಗೆಲ್ಲ ಮಾತಾಡ್ತಿದ್ಯಾ, ನಾನು ಗಾಡ್ ಅಲ್ಲ ಡಾಗ್ ಅಂತ ಹೇಳ್ತಾರೆ. ಸರ್ ಏನು ಈಗ ಮಾತಾಡ್ತಿದ್ಯಾ ಅಂತ ಜೀವ ಕೇಳ್ತಾರೆ. ಹೌದಪ್ಪ, ನಾನು ನಾನೇ ಹೇಳ್ತಿದ್ದೀನಿ, ಆದ್ರೆ ನಿಯತ್ತಿರೋ ನಾಯಿ, ನಿನ್ನಿಂದ ಕೂಡ ಇದನ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ, ನನಗೆ ನಿಯತ್ತಾಗಿರೋದು ಗೊತ್ತು, ನಿಯತ್ತನ್ ತಪ್ಪದವ್ರಿಗೆ ಹಚ್ಚೋಕ್ಕೂ ಬರುತ್ತೆ ಅಂತ ಹೇಳ್ತಾರೆ. ನಿಮ್ ನಂಬಿಕೆನ ನಾನು ಉಳ್ಸ್ಕೊಂತೀನಿ ಸರ್, ಆದ್ರೆ ಇಷ್ಟು ದೊಡ್ಡ ಪ್ರಾಜೆಕ್ಟ್ಗೆ ನೀವೊಬ್ಬರೇ ಅಷ್ಟು ಅಮೌಂಟ್ನ ಇನ್ವೆಸ್ಟ್ ಮಾಡೋದು ಕಷ್ಟ ಆಗಲ್ವಾ ಅಂತ ಜೀವ ಕೇಳ್ತಾರೆ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ಅದನ್ನೆಲ್ಲ ನಾನು ನೋಡ್ಕೊಂತೀನಿ, ನೀನು ನಿನ್ ಕಂಪ್ನಿ ಬಗ್ಗೆ ಮಾತ್ರ ಗಮನ ಕೊಡು ಅಂತ ಹೇಳ್ತಾರೆ. ಆಗ ಜೀವ, ಸಾರಿ ಸರ್, ಈ ಸೆಕ್ಯೂರಿಟಿ ಅಂತ ಕೊಡೋಕೆ ನನ್ನ ಹತ್ರ ಏನೂ ಇಲ್ಲ, ಇರೋದನ್ನೆಲ್ಲ ಮನೆಗೆ ಉಳ್ಸ್ಕೊಂಡು ದೀನಿ ಅಂತ ಹೇಳ್ತಾರೆ. ಈಗ ನಾನು ನಿನ್ನ ಹತ್ರ ನಿನ್ನ ಸೆಕ್ಯೂರಿಟಿ ಶ್ಯೂರಿಟಿ ಕೊಡು ಅಂತ ಏನಾದರೂ ಕೇಳಿದ್ನಾ? ನಾಳೆ ಬಂದಾಗ ನಂಗೆ ಏನ್ ಬೇಕು ಅದನ್ನ ನಾನೇ ಪಡ್ಕೊಂತೀನಿ, ಜಾಸ್ತಿ ತಲೆ ಕೆಡ್ಸ್ಕೋಬೇಡ, ಪ್ರಾಜೆಕ್ಟ್ ಕಡೆ ಗಮನ ಕೊಡು. ಸರಿ ಸರ್, ನಾನು ಬರ್ತೀನಿ ಅಂತ ಹೇಳಿ ಜೀವ ಅಲ್ಲಿಂದ ಹೊರಡ್ತಾರೆ. ಗೌತಮ್ ದಿವಾನ್ನ ಸಡೆ ಬಡಿಯೋದಕ್ಕೆ ಒಳ್ಳೆ ಕ್ಯಾಂಡಿಡೇಟ್ ಸಿಕ್ಕಾಯ್ತು, ಇನ್ ಮುಂದೆ ಇವನೇ ನನಗೆ ಕಾಳ ದಾಳ ಅಂತ ಯೋಚನೆ ಮಾಡ್ತಿರ್ತಾರೆ. ಭೂಮಿನ ನೋಡಿ ಅಯ್ಯೋ ನನ್ನ ಪಾಲಿನ ಶನಿ ಬಂದ್ಲು, ಏನ್ ಈಗ ಏನಪ್ಪಾ ಮಾಡೋದು ಅಂತ ಸುಳ್ಳು ಹೇಳಿ ಅಂತ ಯೋಚನೆ ಮಾಡ್ತಿರ್ತಾರೆ. ಗೌತಮ್ ಅವರು ಶಕುಂತಲಾನ ನೋಡ್ತಾರೆ, ಎದ್ದು ಬರ್ತಾರೆ. ಅಮ್ಮ ಏನಾಯ್ತು, ಏನ್ ಇಷ್ಟೊಂದು ಬ್ಯಾಂಡೇಜ್ ಹಾಕೊಂಡ್ ಬಂದಿದ್ದೀರಾ ಅಂತ ಕೇಳ್ತಾರೆ. ಇಲ್ಲ ಗೌತಮ್, ನನ್ನ ಫ್ರೆಂಡ್ ಮನೆ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ ಅಷ್ಟೇ ಸಾಕು, ಎಲ್ಲ ಇಷ್ಟರಲ್ಲೇ ಮುಗೀತಲ್ಲ, ಸಮಾಧಾನ ಅಂತ ಹೇಳ್ತಾರೆ. ಅಮ್ಮ ಇಷ್ಟೊಂದು ಬ್ಯಾಂಡೇಜ್ ಹಾಕೊಂಡ್ ಬಂದಿದ್ದೀರಾ, ನೀವು ನೋಡಿದ್ರೆ ಏನೂ ಆಗಿಲ್ಲ ಅಂತ ಹೇಳ್ತಿದ್ದೀರಾ, ಸೇಟಾಗಿ ಏನಾಯ್ತು ಹೇಳಿ ಅಮ್ಮ ಅಂತ ಅಂತ ಕೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಸಿಸ್ಟರ್ ತುಂಬಾ ನೋವಾಗ್ತಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ಶಕುಂತಲಾ ದೇವಿಯವರು, ಈ ಏಟ್ ಬಿದ್ಮೇಲೆ ನೋವಾಗದೆ ಇರುತ್ತಾ, ಏನಣ್ಣ ಹಿಂಗ್ ಕೇಳ್ತಿದ್ಯಾ ಅಂತ ಹೇಳ್ತಾರೆ. ಸಾರಿ ಸಿಸ್ಟರ್ ಅಂತ ಲಕ್ಷ್ಮೀಕಾಂತ್ ಅವ್ರು ಹೇಳ್ತಾರೆ. ಆಗ ಗೌತಮಮ್ಮ ಏನಾಯ್ತು ಅಂತ ಸರಿಯಾಗಿ ಹೇಳಿ. ನನ್ನ ಫ್ರೆಂಡು ಸುಮತಿ ಇದ್ದಾಳಲ್ಲ, ಅವ್ರ ಮಕ್ಳದು ಏನೋ ಪ್ರಾಪರ್ಟಿ ವಿಷಯದಲ್ಲಿ ಪ್ರಾಬ್ಲಮ್ ಆಗಿತ್ತು ಅಂತ ಹೋಗಿದ್ದೆ ಅಂತ ಹೇಳ್ತಾರೆ. ಅಮ್ಮ ಸುಮತಿ ಇರೋದು ಒಬ್ನೇ ಮಗ ಅಲ್ವಾ ಅಂತ ಹೇಳ್ತಾರೆ. ಆಗ ಶಕುಂತಲಾ ದೇವಿಯವರು ಗೆ ಗಾಬರಿಯಾಗಿ ಅವಳು ಅವಳಿಗಿರೋದು ಒಬ್ನೇ ಮಗ, ಆದ್ರೆ ತಂಗಿ ಮಗನ್ನ ಸಾಕೊಂಡಿದ್ಲಲ್ವಾ ಅಮ್ಮ, ಅವ್ರ ಜಗಳದ ಮಧ್ಯೆ ನಿಮಗ್ ಪೆಟ್ ಮಾಡಿದ್ರ ನಾನಂತೂ ಅವ್ರನ್ನ ಬಿಡೋದಿಲ್ಲ, ಈಗಲೇ ವಿಚಾರಿಸ್ತೀನಿ ಅಂತ ಫೋನ್ ತಗೊಂತಾರೆ. ಆಗ ಶಕುಂತಲಾ ದೇವಿಯವರು ಅಯ್ಯೋ ಇವನು ಫೋನ್ ಮಾಡಿದ್ರು ಮಾಡ್ಬಿಡ್ತಾನೆ, ಫೋನ್ ಮಾಡಿದ್ರೆ ನಾನೇ ಸಿಕ್ಕಾಕೊಂತೀನಿ, ಏನಪ್ಪ ಮಾಡೋದು ಅಂತ ಮನ್ಸಲ್ಲಿ ಯೋಚನೆ ಮಾಡ್ತಿರ್ತಾರೆ. ಆಗ ಅವ್ರ ಜಗಳದ ಮಧ್ಯೆ ಈ ಥರ ಆಗಿಲ್ಲ ಗೌತಮ್ ಅಂತ ಶಕುಂತಲಾ ದೇವಿಯವರು ಗೌತಮ್ ಹತ್ರ ಹೇಳ್ತಾರೆ. ಆಗ ಗೌತಮ್ ಮತ್ತೆ ಹೇಗಾಯ್ತಮ್ಮ ಇದೆಲ್ಲ ಅಂತ ಕೇಳ್ತಾರೆ. ಸುಮತಿ ಫೋನ್ ಮಾಡಿ ನಂಗೆ ಅರ್ಜೆಂಟಾಗಿ ಹೊರಟ್ವಾ ಅಂತ ಹೇಳಿದ್ಲು. ನಾನು ಅರ್ಜೆಂಟಾಗಿ ಹೊರಟೆ ಕಾರಲ್ಲಿ ಹೋಗ್ಬೇಕಾದ್ರೆ ಹಿಂದೆಯಿಂದ ಆಟೋದವನು ಬಂದು ಆಟೋದವನು ಬಂದು ದಿಕ್ಕಿ ಹೊಡೆದ್ಬಿಟ್ಟ ಅಂತ ಹೇಳ್ತಾರೆ. ಆಗ ಗೌತಮ್ ಅಮ್ಮ ಆಟೋದವನು ಬಂದು ದಿಕ್ ದಿಕ್ಕಿ ಹೊಡೆದ್ನ, ಅವನಿಗೇನು ಬುದ್ಧಿ ಇಲ್ವಾ, ಅವನ ಆಟೋ ನಂಬರ್ ಏನಾದರೂ ಗೊತ್ತಿದೆಯಾ ಅಮ್ಮ, ಅದನ್ನ ನೋಡಿದ್ರ ಅಂತ ಕೇಳ್ತಾನೆ. ಇಲ್ಲ ಗೌತಮ್, ಇದ್ರ ಮಧ್ಯ ನಾನು ಅದನ್ನ ನೋಡೋಕ್ಕಾಗ್ಲಿಲ್ಲ. ಆಗ ಲಕ್ಷ್ಮೀಕಾಂತ್ ಅವರು ಹೌದು ಅಳಿಮಯ್ಯ, ಈಗ ನಮ್ಮನೆ ಗಾಡಿ ನಂಬರೇ ನಂಗೆ ಗೊತ್ತಿಲ್ಲ, ಈ ನವೀನ್ ಮಧ್ಯೆ ಆ ಗಾಡಿ ನಂಬರ್ ಹೇಗೆ ನೋಡೋಕ್ಕಾಗುತ್ತೆ ಹೇಳು ಅಂತ ಹೇಳ್ತಾರೆ. ಆದರೂ ನೀವು ಹೇಳೋದು ಸರಿನೇ, ಆದರೂ ನಂಬರ್ ಏನಾದರೂ ನೋಡಿದ್ರೆ ಏನೋ ಅಂತ ಕೇಳಿದೆ. ಅಮ್ಮ ನೀವು ಹಾಸ್ಪಿಟ್ಲಿಗೆ ಹೋಗಿದ್ರಾ ಅಂತ ಗೌತಮ್ ಅವ್ರು ಕೇಳ್ತಾರೆ. ಯಾವ ಹಾಸ್ಪಿಟ್ಲಿಗೆ ಹೋಗಿದ್ರಿ, ಆಮೇಲೆ ಡಾಕ್ಟರ್ ಹತ್ರ ಹೋಗಿದ್ರಾ ಅಂತ ಕೇಳ್ತಾನೆ. ಈಗ ನಾನು ಸುಳ್ಳು ಹೇಳಿದ್ರೆ ಡಾಕ್ಟರ್ ಫೋನ್ ಮಾಡೋದಿದ್ರು ಮಾಡ್ಬಿಡ್ತಾನೆ ಅಂತ ಮನಸ್ಸಲ್ಲೇ ಅನ್ಕೊಂಡು ಶಕುಂತಲಾ ದೇವಿ, ಇಲ್ಲ ಗೌತಮ್ ಬಿದ್ದಿದ್ದು ದೂರ ಅಲ್ವಾ, ಅದಕ್ಕೆ ಸುಮತಿ ಅವ್ರ ಫ್ಯಾಮಿಲಿ ಡಾಕ್ಟರ್ ಹತ್ರನೇ ಕರ್ಕೊಂಡೋಗಿದ್ಲು, ಏನೂ ಆಗಿಲ್ಲ, ಸ್ವಲ್ಪ ದಿನ ರೆಸ್ಟ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ರು ಅಂತ ಹೇಳಿದ್ರು ಅಂತ ಹೇಳ್ತಾರೆ. ಮತ್ತೆ ಭೂಮಿ ಶಕುಂತಲಾ ದೇವಿ ಅವ್ರನ್ನೇ ನೋಡ್ತಾ ಇರ್ತಾಳೆ. ಇದೇನು ಇಷ್ಟೊಂದು ನರ್ವಸ್ ಆಗ್ತಿದಾರಲ್ಲ, ಆಟೋ ಹಿಂದೆಯಿಂದ ಗುದ್ದಿದ್ರೆ ಹೇಗೆ ಪೆಟ್ಟಾಗಬೇಕು, ಆದ್ರೆ ಕೈಗೆ ಹೇಗೆ ಪೆಟ್ಟಾಯ್ತು ಅಂತ ಭೂಮಿ ಯೋಚನೆ ಮಾಡ್ತಾ ಶಕುಂತಲಾ ಅವ್ರನ್ನೇ ನೋಡ್ತಾಳೆ.